Hello and welcome to the channel. ನಾನು ರಶ್ಮಿತ್. ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ಗ್ಲೋಬಲ್ ಮಾರ್ಕೆಟ್ ಏನನ್ನು ಸಜೆಸ್ಟ್ ಮಾಡ್ತಾ ಇದೆ, FIDI data ಏನನ್ನು ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದನ್ನು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿಯ ಚಾರ್ಟನ್ನು ನೋಡ್ತಾ ಇದ್ದೀವಿ. ನಿಫ್ಟಿಯಲ್ಲಿ ಫ್ರೈಡೇ ಸೆಷನಲ್ಲಿ ಕೂಡ ಒಂದು ಸ್ಟ್ರಾಂಗ್ ಅಪ್ ಮೂವ್ನ ನಾವು ನೋಡ್ತೀವಿ. ನಿಫ್ಟಿ ಫ್ಲಾಟ್ ಓಪನ್ ಆಗುತ್ತೆ, ಇಮಿಡಿಯೇಟ್ಲಿ ಡೌನ್ ಬರುವಂಥ ಪ್ರಯತ್ನ ಮಾಡುತ್ತೆ. ನೆಕ್ಸ್ಟ್ ಅಲ್ಲಿಂದ ಲೋವರ್ ಲೆವೆಲ್ ಒಂದು ರಿಜೆಕ್ಷನ್ ತಗೊಂಡು ಅಪ್ ಮೂವ್ನ ಕೊಡುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ 25,470, 450 ಲೆವೆಲ್ ಹತ್ರ ಬಂದರೆ ಒಂದು ಒಳ್ಳೆ ಸಪೋರ್ಟ್ ಲೆವೆಲ್ ಆಗುತ್ತೆ. ಅಲ್ಲಿಂದ ಒಂದು ಪಾಸಿಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡಿದ್ರೆ ಅಗೇನ್ ಒಂದು ಅಪ್ ಮೂವ್ ಕಂಟಿನ್ಯೂ ಆಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಓಪನ್ ಆಗುತ್ತೆ, ಸ್ವಲ್ಪ ಡೌನ್ ಬರುತ್ತೆ, 25,500 ಲೆವೆಲ್ ಹತ್ರ ಬರುತ್ತೆ. ಅಲ್ಲಿಂದ ಒಂದು ಸಪೋರ್ಟನ್ನು ಪಡ್ಕೊಂಡು ನೆಕ್ಸ್ಟ್ ಒಂದು ಕಂಟಿನ್ಯೂಸ್ ಆದ ಅಪ್ ಮೂವ್ನ ಕೊಡುತ್ತೆ. ಆಲ್ಮೋಸ್ಟ್ 25,780 ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿ ಸ್ವಲ್ಪ ರೆಸಿಸ್ಟೆನ್ಸನ್ನು ಪಡ್ಕೊಂಡು 25,700 ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡ್ತು ಒಂದು ಕಂಟಿನ್ಯೂಸ್ ಆದ ಅಪ್ ಮೂವನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ನೆಕ್ಸ್ಟ್ ವೀಕ್ಗೆ ಏನೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ನಾವು ನೋಡೋದಾದ್ರೆ, ಮೊದಲನೇದಾಗಿ ನಾವು ಗ್ಲೋಬಲ್ ಮಾರ್ಕೆಟನ್ನು ನೋಡಿದ್ರೆ, ಸೊ ಅಮೆರಿಕದ ಮಾರ್ಕೆಟ್ ಅಗೇನ್ ಪಾಸಿಟಿವಲ್ಲೇ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಹಾಗೆ ಗಿಫ್ಟ್ ನಿಫ್ಟಿಯನ್ನು ನೋಡಿದ್ರು ಕೂಡ 25,917ರಲ್ಲಿ ಇರುವಂಥದ್ದು ಕ್ಲೋಸಿಂಗನ್ನು ಕೊಟ್ಟಿರುವಂಥದ್ದು. ನಮ್ಮ ಮಾರ್ಕೆಟ್ ಕ್ಲೋಸ್ ಆದಂದರೆ ಅಗೇನ್ ಪಾಸಿಟಿವಲ್ಲೇ ಗಿಫ್ಟ್ ನಿಫ್ಟಿ ಇರುವಂಥದ್ದು. ಸೊ ಇದು ನೆಕ್ಸ್ಟ್ ವೀಕ್ಗೆ ಪಾಸಿಟಿವ್ ಟ್ರಿಗರ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ FI ಡಾಟಾವನ್ನು ನಾವು ನೋಡೋದಾದ್ರೆ, FI ಒಂದಷ್ಟು ಬೈಯಿಂಗನ್ನು ಮಾಡ್ತಾ ಇದ್ದಾರೆ, ಬಟ್ ಸ್ಟ್ರಾಂಗ್ ಆದ ಬೈಯಿಂಗ್ ಬರ್ತಾ ಇಲ್ಲ ಅಂತ ಹೇಳ್ಬೋದು. DIಗೆ ಕಂಪೇರ್ ಮಾಡಿದಾಗ FI data ಏನೂ ಇಲ್ಲ. ಸೊ ಈ ರ್ಯಾಲಿಯಲ್ಲಿ ಸಪೋರ್ಟ್ ಮಾಡ್ತಾ ಇರುವಂಥದ್ದು DIಗಳ ಹೊರತು FI ಅಲ್ಲ. FI ಕಳೆದ 3 ದಿನದಿಂದ ಒಂದಷ್ಟು ಬೈಯಿಂಗನ್ನು ಮಾಡ್ತಾಯಿದ್ದಾರೆ, 308 ಕೋಟಿ, 997 ಕೋಟಿ, 68 ಕೋಟಿ. ಬಟ್ 14 ಅಕ್ಟೋಬರ್ ದಿನ ಒಂದಷ್ಟು ಸೆಲ್ಲಿಂಗನ್ನು ಕೂಡ ಮಾಡಿದ್ದಾರೆ. DI ಒಂದು ಸ್ಟ್ರಾಂಗ್ ಬೈಯಿಂಗನ್ನು ಮಾಡ್ತಿದ್ದಾರೆ, ತನ್ನ ಬೈಯಿಂಗನ್ನು ಕಂಟಿನ್ಯೂ ಆಗಿ ಇಟ್ಕೊಂಡಿದ್ದಾರೆ. ಸೊ ಆಸ್ ಆಫ್ now DI ಕಡೆಯಿಂದ ಸೆಂಟಿಮೆಂಟ್ ಪಾಸಿಟಿವ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ವೀಕ್ ನಾವು ನೋಡಿದ್ರೆ, ಸೊ ಮಂಗಳವಾರ ಹಾಗೆ ಬುಧವಾರ ದೀಪಾವಳಿ ಪ್ರಯುಕ್ತ 2 ದಿನ ಮಾರ್ಕೆಟ್ ರಜೆ ಇರುವಂಥದ್ದು. ಸೊ ಸೋಮವಾರ ಮಾರ್ಕೆಟ್ ಓಪನ್ ಇರುತ್ತೆ, ಅದೇ ರೀತಿ ಮಂಗಳವಾರ ಹಾಗೆ ಬುಧವಾರ ಮಾರ್ಕೆಟ್ ರಜೆ ಇರುತ್ತೆ. ಅದೇ ರೀತಿ ಅಕ್ಟೋಬರ್ 21 ಮಂಗಳವಾರ ಮುಹೂರ್ತ ಟ್ರೇಡಿಂಗ್ ಸೆಷನ್ ಇದೆ. ಮೋಸ್ಟ್ಲಿ 1:45ರಿಂದ 2:45ವರೆಗೂ ಒಂದು ಗಂಟೆ ಒಂದು ಮುಹೂರ್ತ ಟ್ರೇಡಿಂಗ್ ಸೆಷನ್ ಇರುವಂಥದ್ದು. ಸೊ ಈ 2 ದಿನ ರಜೆ ಇರೋದ್ರಿಂದ ಒಂದು ಚಿಕ್ಕ ವೀಕ್ ಆಗುತ್ತೆ. ಸೋಮವಾರ, ಗುರುವಾರ ಹಾಗೆ ಶುಕ್ರವಾರ 3 ದಿನದ ಒಂದು ವೀಕ್ ಆಗುತ್ತೆ ನೆಕ್ಸ್ಟ್ ವೀಕ್. ಹಾಗೆ ನಾವು ನಿಫ್ಟಿಯ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದರೆ, ಸೊ ನಿಫ್ಟಿಯ ವೀಕ್ಲಿ ಚಾರ್ಟ್ ಕಡೆ ಗಮನವನ್ನು ಕೊಡೋದಾದರೆ ವೀಕ್ಲಿ ಚಾರ್ಟ್ ಪಾಸಿಟಿವ್ ಇದೆ ಅಂತ ಹೇಳ್ಬೋದು. ಸೊ ಈ ವೀಕ್ ಕೂಡ ಮೊಮೆಂಟಮ್ ಕಂಟಿನ್ಯೂ ಆಗುತ್ತೆ. ಕಳೆದ ವಾರ ಒಂದು ಪಾಸಿಟಿವ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿತ್ತು, ಬಟ್ ಈ ವಾರ ಅಗೇನ್ ಒಂದು ಮೊಮೆಂಟಮ್ ಕಂಟಿನ್ಯೂ ಆಗುತ್ತೆ. ಇಲ್ಲೊಂದು ಸ್ವಿಂಗ್ ರೆಸಿಸ್ಟೆನ್ಸ್ ಏನಿತ್ತು ಆ ರೆಸಿಸ್ಟೆನ್ಸನ್ನು ಕಂಫರ್ಟೇಬಲಿ ಬ್ರೇಕ್ ಮಾಡುತ್ತೆ, ಬ್ರೇಕ್ ಮಾಡಿ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಅದು ಪಾಸಿಟಿವ್ ಆಗುತ್ತೆ. ಒಂದು ಡೌನ್ ಮೂವ್, ಒಂದು ಅಪ್ ಮೂವ್, ಡೌನ್ ಬರುತ್ತೆ, ಪ್ರೀವಿಯಸ್ ಲೋವನ್ನು ಹೋಲ್ಡ್ ಮಾಡುತ್ತೆ, ಇಲ್ಲಿ ಬ್ರೇಕ್ಔಟ್ ಆಗುತ್ತೆ, ಬಟ್ ಫೇಲ್ ಆಗುತ್ತೆ, ಅಗೇನ್ ಡೌನ್ ಬರುತ್ತೆ, ಅಗೇನ್ ಇಲ್ಲಿ ಲೋವನ್ನು ಹೋಲ್ಡ್ ಮಾಡುತ್ತೆ, ಅಪ್ ಹೋಗುತ್ತೆ. ಈಗ ಅಗೇನ್ ಇಲ್ಲಿ ಪ್ರೀವಿಯಸ್ ಸ್ವಿಂಗನ್ನು ಬ್ರೇಕ್ ಮಾಡಿ ಒಂದು ಹೈಯರ್ ಹೈ ಸ್ಟ್ರಕ್ಚರ್ನ ಮಾಡಿಕೊಂಡು ಕಂಟಿನ್ಯೂ ಮಾಡ್ತಾ ಇರುವಂಥದ್ದು ವೀಕ್ಲಿ ಚಾರ್ಟಲ್ಲಿ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲೊಂದು ಸ್ವಿಂಗ್ ರೆಸಿಸ್ಟೆನ್ಸ್ ಏನಿತ್ತು 25,650, 660 ಲೆವೆಲ್ ಏನಿತ್ತು, ಆಲ್ಮೋಸ್ಟ್ ಆ ಲೆವೆಲನ್ನು ಸ್ವಲ್ಪ ಬ್ರೇಕ್ ಮಾಡಿ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಸೊ ವೀಕ್ಲಿ ಚಾರ್ಟಲ್ಲಿ ಪಾಸಿಟಿವ್ ಸೆಂಟಿಮೆಂಟೇ ಇರುವಂಥದ್ದು. ಸೊ ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಡೈಲಿ ಚಾರ್ಟಲ್ಲಿ ಅಗೇನ್ ತನ್ನ ಅಪ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ. ಇಲ್ಲಿ 25,450 ಲೆವೆಲನ್ನು ಕಂಫರ್ಟಬಲಿ ಬ್ರೇಕ್ ಮಾಡುತ್ತೆ. ನೆಕ್ಸ್ಟ್ ರೆಸಿಸ್ಟೆನ್ಸ್ ಇದ್ದಂಥದ್ದು 25,680 ಲೆವೆಲ್ ಆಗುತ್ತೆ. ಅದನ್ನು ಕೂಡ ಕ್ರಾಸ್ ಮಾಡಿ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲೊಂದು ಏನು ಗ್ಯಾಪ್ ಕ್ರಿಯೇಟ್ ಮಾಡಿತ್ತು ಡೈಲಿ ಚಾರ್ಟಲ್ಲಿ ನೋಡೋದಾದ್ರೆ 25,770 ಲೆವೆಲ್ ಆಲ್ಮೋಸ್ಟ್ ಆ ಗ್ಯಾಪನ್ನು ಫಿಲ್ ಮಾಡುತ್ತೆ. ಇಲ್ಲಿ ಒಂದು ಆಲ್ ಟೈಮ್ ಹೈ ಮಾಡಿದಾಗ ಒಂದು ಗ್ಯಾಪನ್ನು ಕ್ರಿಯೇಟ್ ಮಾಡಿತ್ತು. ಇಲ್ಲಿ ಒಂದು ಸ್ಟ್ರಾಂಗ್ ಬುಲ್ ರನ್ನನ್ನು ಮಾಡ್ತಾಯಿತ್ತು. ನೆಕ್ಸ್ಟ್ ಡೌನ್ ಬರುವಾಗ ಇಲ್ಲೊಂದು ಗ್ಯಾಪನ್ನು ಕ್ರಿಯೇಟ್ ಮಾಡಿತ್ತು. ಆ ಗ್ಯಾಪನ್ನು ಈಗ ಫಿಲ್ ಮಾಡ್ತು ಅಂತ ಹೇಳ್ಬೋದು. ಅದಾದ ನಂತರ ಒಂದು ಸ್ಟ್ರಾಂಗ್ ಡೌನ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ. ಎಕ್ಸಾಕ್ಟ್ಲಿ ಈಗ ಆ ಗ್ಯಾಪ್ ಅದರ ಒಂದು ಸ್ವಲ್ಪ ರಿಜೆಕ್ಷನ್ ತಗೊಂಡು ಇಂಟರ್ಡೇಲಿ ಡೌನ್ ಬಂದಿದೆ. ಸೊ ನೆಕ್ಸ್ಟ್ ಈ ಹೈಕಿಂತ ಮೇಲೇ ಸಸ್ಟೈನ್ ಆದಾಗ ಅಗೇನ್ ಅದು ಪಾಸಿಟಿವ್ ಆಗುತ್ತೆ. ನೆಕ್ಸ್ಟ್ ಇರುವಂಥದ್ದು ಈ ಆಲ್ ಟೈಮ್ ಹೈ ಲೆವೆಲ್ ಏನಾಗುತ್ತೆ, 26,270 ಝೋನ್ ಏನಾಗುತ್ತೆ, ಅದು ನಮ್ಮ ನೆಕ್ಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಫ್ರೈಡೆ ಸೆಷನ್ ಹೈಕಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಇಲ್ಲಿಂದ ಒಂದು ಶಾರ್ಪ್ ಸೆಲ್ ಬಂದಿರುವಂಥದ್ದು. ಸೊ ಈಗ ಆ ಝೋನನ್ನು ಫಸ್ಟ್ ಟೈಮ್ ಅಪ್ರೋಚ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಡೈಲಿ ಚಾರ್ಟಲ್ಲಿ ಆ್ಯಸ್ ಆಫ್ now ಪಾಸಿಟಿವಲ್ಲೇ ಇರುವಂಥದ್ದು. ಇಂಪಾರ್ಟೆಂಟ್ ಇರುವಂಥದ್ದು ಲೋವರ್ ಲೆವೆಲಲ್ಲಿ 25,500 ಫಸ್ಟ್ ಸಪೋರ್ಟ್ ಆಗುತ್ತೆ. ಸೊ ಅದು ನಮ್ಮ ಫಸ್ಟ್ ಸಪೋರ್ಟ್. ಅದನ್ನು ಬ್ರೇಕ್ ಮಾಡ್ತು ಅಂತೇಳಿ ಒಂದಷ್ಟು ರಿಟ್ರೇಸ್ಮೆಂಟ್ ಮೂವ್ನ ಡೌನ್ ಸೈಡ್ ಮಾಡುವಂಥ ಸಾಧ್ಯತೆ ಇದೆ. ಅದೇ ರೀತಿ ಫ್ರೈಡೆ ಸೆಷನ್ ಹೈಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ಅಗೇನ್ ಪಾಸಿಟಿವ್ ಮೊಮೆಂಟಮ್ ಅನ್ನೋದು ಕಂಟಿನ್ಯೂ ಮಾಡುತ್ತೆ ಅಂತ ಹೇಳ್ಬೋದು. ಆ್ಯಸ್ ಆಫ್ now ಈ ಸ್ವಿಂಗ್ ಹೈಯನ್ನು ಬ್ರೇಕ್ಔಟ್ ಮಾಡಿದೆ. ಸೊ ಪಾಸಿಟಿವ್ ಅಲ್ಲೇ ಇರುವಂಥದ್ದು. ಸೊ 15 ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ, ಸೊ ಮಂಡೇ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ 15 ಮಿನಿಟ್ ಚಾರ್ಟಲ್ಲಿ ಫ್ರೈಡೆ ಸೆಷನ್ ನೋಡಿದ್ರೆ ಓಪನ್ ಆಗುತ್ತೆ, ಡೌನ್ ಬರೋಂಥ ಪ್ರಯತ್ನ ಮಾಡುತ್ತೆ, ಅಪ್ ಹೋಗುತ್ತೆ. ಹೈಯರ್ ಲೆವೆಲಲ್ಲಿ 25,770 ಲೆವೆಲ್ ಹತ್ರ ಒಂದಷ್ಟು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. 770, 780 ಲೆವೆಲ್ ಡೌನ್ ಬರುತ್ತೆ. ಡೌನ್ ಬಂದು ಇಲ್ಲೊಂದು ಏನು ಬ್ರೇಕ್ಔಟನ್ನು ಮಾಡುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಬ್ರೇಕ್ಔಟನ್ನು ಮಾಡಿಕೊಂಡು ಅಪ್ ಹೋಗುತ್ತೆ. 25,620 ಲೆವೆಲ್, 625 ಲೆವೆಲ್ ಅಲ್ಲಿ ಸಪೋರ್ಟನ್ನು ಪಡ್ಕೊಂಡು ಅಪ್ ಮೂವನ್ನು ಕೊಟ್ಟಿದೆ. ಇದು ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಹೈ ಆಗುತ್ತೆ. ಇಲ್ಲಿ ಓಪನ್ ಆದ ನಂತರ ಒಂದು ಬ್ರೇಕ್ಔಟನ್ನು ಮಾಡುತ್ತೆ. ನೆಕ್ಸ್ಟ್ ಎಕ್ಸಾಕ್ಟ್ಲಿ ಆ ಲೆವೆಲ್ಗೆ ಟಚ್ ಆಗುತ್ತೆ, ಅಲ್ಲಿ ಸಪೋರ್ಟನ್ನು ಪಡ್ಕೊಳ್ಳುತ್ತೆ, ಪ್ರೈಸ್ ಅಪ್ ಹೋಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಇಂಪಾರ್ಟೆಂಟ್ ಇರುವಂಥದ್ದು ಆ ಲೋ ಆಗುತ್ತೆ. ಆ ಲೋ ಹೋಲ್ಡ್ ಆಗಬೇಕಾಗತ್ತೆ. ಈ ಲೋ ಏನಾಗುತ್ತೆ, 25,620 ಲೆವೆಲ್ ಏನಾಗುತ್ತೆ, ಅದು ನೆಕ್ಸ್ಟ್ ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ ಮಂಡೇ ಟ್ರೇಡಿಂಗ್ ಸೆಷನ್ಗೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗುತ್ತೆ ಅಥವಾ ಸ್ಮಾಲ್ ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬಂದು ಈ ಲೋಕ್ಕಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ನೆಕ್ಸ್ಟ್ 25,500 ಹಾಗೆ 450 ಲೆವೆಲ್ ಏನಾಗುತ್ತೆ, ಅದು ನಮ್ಮ ನೆಕ್ಸ್ಟ್ ಸಪೋರ್ಟ್ ಲೆವೆಲ್ ಆಗುತ್ತೆ. ಈ ಸಪೋರ್ಟ್ ಲೆವೆಲ್ಗೆ ಅದು ಟೆಸ್ಟ್ ಮಾಡುವಂಥ ಪ್ರಯತ್ನ ಮಾಡುತ್ತೆ. ಯಾಕೆ ಇಲ್ಲಿ ಸ್ಟ್ರಾಂಗ್ ಒಂದು ಬ್ರೇಕ್ಔಟನ್ನು ಮಾಡಿಕೊಂಡು ಅಪ್ ಹೋಗಿತ್ತು. ನೆಕ್ಸ್ಟ್ ಈ ಲೆವೆಲ್ಗೆ ಟೆಸ್ಟ್ ಆದಾಗ ಅಗೇನ್ ಬೈಯರ್ಗಳು ಒಂದು ಅಟೆಂಪ್ಟನ್ನು ಮಾಡ್ತಾರೆ. ಇನ್ ಕೇಸ್ ಈ ಲೆವೆಲ್ಗಿಂತ ಕೆಳಗಡೆ ಸೆಲ್ಲರ್ ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ, ಹಾಗೆ ಈ ಝೋನಲ್ಲಿ ಬಂದಂಥ ಸೆಲ್ಲರ್ಗಳು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ, ಅವರು ಒಂದಷ್ಟು ಡೌನ್ ಸೈಡ್ ಪ್ರೈಸನ್ನು ಪುಷ್ ಮಾಡ್ಬೋದು. 25,500, 450 ನಮ್ಮ ನೆಕ್ಸ್ಟ್ ಸಪೋರ್ಟ್ ಆಗುತ್ತೆ ಮಂಡೇ ಟ್ರೇಡಿಂಗ್ ಸೆಷನ್ಗೆ. ಸ್ಟಿಲ್ ಚಾರ್ಟ್ ಪಾಸಿಟಿವಲ್ಲೇ ಇರುವಂಥದ್ದು, ಬಟ್ ಈ ಸಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ 25,780 ಅಂತ ನಾವು ಟ್ರೀಟ್ ಮಾಡ್ಬೋದು. ಫ್ರೈಡೇ ಟ್ರೇಡಿಂಗ್ ಸೆಷನ್ ಹೈಕ್ಕಿಂತ ಮೇಲೆ ಸಸ್ಟೈನ್ ಆಗಬೇಕಾಗುತ್ತೆ. 25,780, 800 ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಅಗೇನ್ ಒಂದಷ್ಟು ಮೊಮೆಂಟಮ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಸ್ಟ್ರಾಂಗ್ ಆಗಿ ಒಂದು ಅಪ್ ಕೊಡ್ತಾ ಇತ್ತು, ಅಪ್ ಹೋಗುತ್ತೆ, ಅಗೇನ್ ಡೌನ್ ಬರುತ್ತೆ, ಅಗೇನ್ ಅಪ್ ಹೋಗುತ್ತೆ. ಇಲ್ಲಿ ಒಂದು ಡಬಲ್ ಟಾಪನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಒಂದಷ್ಟು ಸೆಲ್ಲರ್ ಬಂದಿರುವಂಥದ್ದು, ಅವನು ಸ್ಟ್ರಾಂಗ್ ಇದ್ದಾನೆ, ಅವನು ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡಿದ್ದಾನೆ. ಸೊ ಹಾಗಾಗಿ ಇನ್ ಕೇಸ್ ಫ್ಲಾಟ್ ಓಪನ್ ಆಗುತ್ತೆ ಅಥವಾ ಸ್ವಲ್ಪ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಒಂದು ಅಪ್ ಮೂವ್ನ ಕೊಟ್ಟು ಈ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದಾಗ ಇಲ್ಲಿ ಬಂದಂಥ ಸೆಲ್ಲರ್ಗಳು ಫೇಲ್ ಆಗ್ತಾನೆ, ಆಗ ಪ್ರೈಸ್ ಒಂದಷ್ಟು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಸೊ ಹಾಗಾಗಿ ಫ್ರೈಡೆ ಸೆಷನ್ ಹೈಕ್ಕಿಂತ ಮೇಲೆ ಸೆಷನ್ ಆಗಬೇಕಾಗತ್ತೆ, ಒಂದಷ್ಟು ಪಾಸಿಟಿವ್ ಮೊಮೆಂಟಮನ್ನು ಅಗೇನ್ ಅದು ಕಂಟಿನ್ಯೂ ಮಾಡಬೇಕು ಅಂತೇಳಿದೆ. ಆ್ಯಸ್ ಆಫ್ now chart ಪಾಸಿಟಿವಲ್ಲಿ ಇರುವಂಥದ್ದು. ಈ ಎರಡು ಲೆವೆಲನ್ನು ನಾವು ಮಂಡೇ ಟ್ರೇಡಿಂಗ್ ಸೆಷನ್ಗೆ ವಾಚ್ ಮಾಡಬೇಕಾಗತ್ತೆ. ಹಾಗೆ ಓಪನ್ ಇಂಟ್ರೆಸ್ಟನ್ನು ನೋಡಿದ್ರೆ, ಸೊ ಓಪನ್ ಇಂಟ್ರೆಸ್ಟಲ್ಲಿ 25,500 ಹಾಗೆ 25,800ರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ಗಳು ಇರುವಂಥದ್ದು. ಸೊ ರೇಂಜ್ ಸ್ವಲ್ಪ ದೊಡ್ಡದಿದೆ ಅಂತ ಹೇಳ್ಬೋದು. ಅದೇ ರೀತಿ 25,700 ATM ಅಲ್ಲಿ ಈಕ್ವಲ್ ಅಮೌಂಟ್ ಆಫ್ ಕಾಲ್ ಹಾಗೆ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು. ಪುಟ್ಟಲ್ಲಿ ಒಂದಷ್ಟು ಅಡಿಷನ್ ಆಗಿದೆ. ಸೊ ಇದು ಪಾಸಿಟಿವ್ ಆಗುತ್ತೆ. ಸೊ ಹಾಗಾಗಿ ಲೋವರ್ ಲೆವೆಲಲ್ಲಿ 25,620 ಲೆವೆಲ್ಗಿಂತ ಕೆಳಗಡೆನೇ ಸೆಷನ್ ಆಗ್ತಾ ಇತ್ತು ಅಂತ ಹೇಳಿ ನೆಕ್ಸ್ಟ್ ಸಪೋರ್ಟ್ ಇರುವಂಥದ್ದು 25,000 ಲೆವೆಲ್ ಆಗುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಒಂದಷ್ಟು ಅಪ್ಮೂವನ್ನ ಕೊಟ್ಕೊಂಡು 25,770, 800 ಲೆವೆಲ್ಗಿಂತ ಮೇಲೇನೆ ಸೆಷನ್ ಆದಾಗ ಏನಾಗುತ್ತೆ, ಈ 800ರಲ್ಲಿ ಕವರಿಂಗ್ ಬರ್ಬೋದು. ಅದೇ ರೀತಿ 700ರಲ್ಲಿಯೂ ಒಂದಷ್ಟು ಕವರಿಂಗ್ ಬರುತ್ತೆ. ಆಗ ಒಂದಷ್ಟು ಮೊಮೆಂಟಮ್ ಹೈಯರ್ ಲೆವೆಲಲ್ಲಿ ನಾವು ನೋಡುವಂಥ ಸಾಧ್ಯತೆ ಇದೆ. So as of now open interest ಪ್ರಕಾರ 800 ಹಾಗೆ 500 ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. 800ಕ್ಕಿಂತ ಮೇಲೇನೆ ಸಸ್ಟೈನ್ ಆದಾಗ ಪಾಸಿಟಿವ್ ಆಗುತ್ತೆ. 500 ಹಾಗೆ 450ಕ್ಕಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ಒಂದಷ್ಟು ಅಗೇನ್ ರಿಟ್ರೇಸ್ಮೆಂಟ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ನೋಡಿದ್ರೆ ಸೆನ್ಸೆಕ್ಸಲ್ಲಿ ಕೂಡ ಅಷ್ಟೇ ಮಂಡೆಗೆ ಇಂಪಾರ್ಟೆಂಟ್ ಇರುವಂಥ ಲೆವೆಲ್ ಯಾವುದು ಅಂತ ನಾವು ನೋಡೋದಾದ್ರೆ ಲೋವರ್ ಲೆವೆಲಲ್ಲಿ 83,600 ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಅಪ್ಮೂವನ್ನ ಕೊಡ್ತಾ ಇತ್ತು. ಸಿಮಿಲರ್ ಸೆಟಪ್ ನಿಫ್ಟಿಯ ರೀತಿಯಲ್ಲಿ ಅಪ್ಮೂವನ್ನ ಕೊಡುತ್ತೆ, ಡೌನ್ ಬರುತ್ತೆ, ಇಲ್ಲಿ ಸಪೋರ್ಟನ್ನು ಪಡ್ಕೊಂಡು ಅಪ್ ಹೋಗುತ್ತೆ. ಸೊ ಹಾಗಾಗಿ 83,600 ಲೆವೆಲ್ಗಿಂತ ಕೆಳಗಡೆ ಸೆಷನ್ ಆದರೆ ಒಂದಷ್ಟು ಡೌನ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಈ ಫ್ರೈಡೆ ಟ್ರೇಡಿಂಗ್ ಸೆಷನ್ ಹೈ ಏನಾಗುತ್ತೆ, 84,180, 200 ಲೆವೆಲ್ ಏನಾಗುತ್ತೆ, ಆ ಲೆವೆಲ್ಗಿಂತ ಮೇಲೇ ಸೆಷನ್ ಆಗ್ತಾ ಇತ್ತು ಅಂತ ಹೇಳಿ ಅದು ಪಾಸಿಟಿವ್ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. Thank you.